ಒಂದು
ಇದು
ಇದು ಮಾರಿದ್ದು ಸರ್.
ಸರ್, ಇದು ಮೊದಲೇ ಹೈವೇರ್ಗಿಂತ ಮುಂಚೆ ಮಾರಿದ್ದಾರೆ ಸರ್.
ಅಣ್ಣ ಅಣ್ಣ
ನೈಟ್ ಡೇ ನೈಟ್ ಮಾರಿದ್ದಾರೆ ಸರ್. ಅದನ್ನು ಡೇ ಮಾರಿದ್ದಾರೆ.
ಅಣ್ಣ ಸ್ವಲ್ಪ
ನೀವು ನೀವೆಲ್ಲಿರೋದು?
ನಾನು ಇಲ್ಲೇ ಇದೇ ಗ್ರಾಮ, ನಲವತ್ತೊಂದು ವರ್ಷ ಆಯ್ತು ನಾನು ಬಂದು ಇಲ್ಲಿ ಹುಟ್ಟಿ ಬೆಳೆದು.
ಹಾ,
ಅಣ್ಣ ಸ್ವಲ್ಪ ಅಂಬ್ರೆಲ್ಲ ಆಚೆ ಇಡೀರಿ, ಕ್ಯಾಮರಕ್ಕೆ ಬೀಳ್ತದೆ.
ಇದೆಲ್ಲ ಮಾರಿದ್ದಾರೆ. ಆಮೇಲೆ ಹೈವೇರ್ಗೆ ಮಣ್ಣು ಕೊಟ್ಟರು ಅವರು. ಯಾರು ಹೈವೇರ್ ಬಂದ್ರು ಸಹ ಅವರಿಗೆ ತಪ್ಪೇನಿಲ್ಲ ಸರ್. ಅವ್ರು ಯಾವ ಊರಿಂದ ಯಾವ ಬರುದು, ಇಲ್ಲೇ ಒಂದು ಪರಿಚಯ ಇಲ್ಲ, ಮಣ್ಣು ತೆಗಿ ಆಗ್ತದೆ ಸರ್.
ಇಲ್ಲ, ಹೈವೇ
ಅದೇ ಅದೇ ಕೊಡೆ
ಪ್ರೈವೇಟ್ ಅವರು
ಅವರು ಹೈವೇ ಅವರು ಮಾಡ್ಕೊಂಡು ಹೋಗಿದ್ದಾರೆ.
ಕೊಡೆ.
ಅಲ್ಲ, ಅವರು ಸ್ವಲ್ಪ ತೆಗೆದಿದ್ದಾರೆ.
ಹಾ ಹಾ,
ಇದೆಲ್ಲ ಬಿದ್ದದ್ದು ಅದೆಲ್ಲ ಈಗ ಈಗ ಹಾ
ಅಲ್ಲ, ಇದು ಸರ್, ಇದು ತೆಗೆದದ್ದು ಮಾರಿದ್ದು.
ಅದು ಮಾರಿರೋದು.
ಮಾರಿದ್ದು ಮಣ್ಣು ಬಿದ್ದದಲ್ಲ, ಮಾರಿದ ಮಣ್ಣು.
ಹಾ ಹಾ ಹೈವೇ ಅವರು ತೆಗೆದದ್ದಲ್ಲ.
ನಾನು ಹಾ ಇಲ್ಲರಿಗೆ ಬಂದಿದೆ.
ಓಪನ್ ಸರ್, ಅಲ್ಲಿ ಅಲ್ಲಿ
ಅಶೋಕ ಅಣ್ಣ ಅಣ್ಣ ಒಂದು ನಿಮಿಷ ಗೋಪಿನಾ.
ಇದು ಸುಮಾರು ಸಮಯ ಎಷ್ಟು ಲೋಡ್ ಎಷ್ಟು ಲೋಡ್ ಸಮಯ ಆಗ್ತದೆ ಸರ್.
ಏ ಅಣ್ಣ ಅಣ್ಣ ಕೊಡೆ ಕೊಡೆ.
ಇದು ಐವತ್ತು ಸ್ಟಾರ್ಟ್ ಇಲ್ಲ, ಅದಕ್ಕಿಂತ ಮುಂಚೆನೇ ಆಗಿದೆ. ಐವತ್ತು ಸ್ಟಾರ್ಟ್ ಮುಂಚೆನೇ ಆಗಿದೆ ಸರ್. ನಮ್ಗೆ ಆದ್ರೆ ನಮ್ಗೆ ಜೋರು ಮಾಡ್ತಾರೆ.
ಬಟ್ ಇದನ್ನ ಸ್ಟಾಪ್ ಮಾಡಕ್ ಆಗಿರ್ಲಿಲ್ವಾ ಏನು? ಇದ್ರ ಬಗ್ಗೆ ಕಂಪ್ಲೇಂಟ್ ಇರ್ಲಿಲ್ವಾ ಏನು?
ಬಹಳ ವರ್ಷದಿಂದ ಮಾಡಿದಾರಂತೆ ಸರ್.
ಇದು ಮಾಡಿದ್ದಾರೆ ಸರ್, ಕಂಪ್ಲೇಂಟ್ ಮಾಡಿದ್ದಾರೆ, ಎಲ್ಲ ಆಗಿದೆ ಸರ್.
ಫೆಬ್ರವರಿಗೆ ಕಂಪ್ಲೇಂಟ್ ನಮಗೆ ಬಂದಾಗ we had stop that sir.
Complaint ಎಲ್ಲ ಆಗಿದೆ. ಎಲ್ಲ ಡಿ ಆರ್ ಕೊಟ್ಟಿದ್ದಾರೆ ಕಂಪ್ಲೇಂಟ್.
ಫೆಬ್ರವರಿ ನಿಮ್ಗೆ ಗೊತ್ತಾಯ್ತು.
ಫೆಬ್ರವರಿಲಿ ನಮಗೆ ಫಸ್ಟ್ ನನಗೆ ನೇರವಾಗಿ ಬಂದಿತ್ತು ಅವಾಗ.
ಹಾ,
ಅಶೋಕ್ ಹೋಗು.
ನೋಡಿ, ಇದು ಬಹಳ ಡೇಂಜರ್ ಡೇಂಜರ್ ಆಗಿದೆ.
ಹಾ ಸರ್, ಆಫ್ಟರ್ That sir ಇದು ಬಿದ್ದಿರುವಂತ ಅದು ವಿಡಿಯೋ ತೋರಿಸ್ತೀನಿ ಸರ್, ಬೀಳುವಂಥದ್ದು.
ಹ್ಮ್,
ಅದು ಇಲ್ಲಿ ಜಾರಿ ಬಿದ್ದದ್ದು. ಮತ್ತೆ ಇದು ಇಲ್ಲಿ ಪೀಸ್ ಉಂಟಲ್ಲ,
ಯಾವ್ದು ಬಿದ್ದಿರೋದು?
ಈಗ ಇದು ಟೋಟಲ್ ಜಾರಿ ಇದು ಬಿತ್ತಲ್ಲ ಸರ್
ಜಾರಿ ಬಿದ್ದದ್ದು.
ಹಾ,
ಇದು
ಸರ್ ಚೂರು ಪಿರ ಬಾರಿ ಸ್ವಲ್ಪ ಬರ್ತದೆ.
ಈಗ
ಈ ಮನೆಗೆ ಬಿದ್ದಿರುತ್ತೆ.
ಒಂದು
ಹೌದು ಹೌದು,
ಕೊಡೆ.
ವಾಲ್. ಹೌದು, ಅದು ಅದಂಗೆ ಪುಷ್ ಆಗ್ಬೋದು. ಸೊ ಅದು ಅದು ಡೇಂಜರ್ ಅಲ್ಲಿ ಇದೆ. ಮೇಲ್ಗಡೆ ಹಿಂಗೆ ಹಿಂಗೆ ಹೈಟಲ್ಲಿ ಇದೆ.
ಸುದ್ದಿ ಮಾಡಿ
ಮಾಡಿರೋದು ಇವರು
ಹಾ, ನಮ್ದು ಒಂದು ಮನೆ ಕೇಳಬೇಕು, ಸಾವಿರಾರು ಕಡೆ ಮನೆ ಕೇಳಬೇಕು ಅಂತ ಎಂತ ಕ್ರಮ ಉಂಟು ಸರ್, ಅದು ತೆಗಿಬೇಕು ಸರ್.
ಇಲ್ಲಿಗಲ್ ಎಲ್ಲ ಮಾಡಿ.
ಎಂತ ಕ್ರಮ ಉಂಟು ಅಂತ ತೆಗಿಬೇಕು, ಅದು ಬಿಡಬಾರ್ದು ಅವರನ್ನು.
ಇದು ಯಾರು ಮಾಡ್ತಾ ಇದ್ದಿದ್ದು
ವಿಚಾರಿಸಬೇಕು, ನಮಗೆ ಗೊತ್ತಿಲ್ಲ ಸರ್, ನಮಗೆ ವಿಷಯ ಗೊತ್ತಿಲ್ಲ.
ಗೊತ್ತಿಲ್ವಾ?
ಇಗೋಲಿ ಒಂದು ವಿಷಯ ಒಂದು ವಿಷಯ ಸರ್, ಇಲ್ಲಿ ಎಲ್ಲರಿಗೂ ಗೊತ್ತಿಲ್ವಾ?
ಗೊತ್ತಿದೆ, ಬಟ್ ಹೇಳ್ತಾ ಇಲ್ಲ ಅಷ್ಟೇ ನೀವು.
ನಾನು ಒಬ್ಬ ಮಾತಾಡಬೇಕು ನಾಲ್ಕು ದಿವಸದಿಂದ ಇಷ್ಟು ವಯಸ್ಸಾದಿದ್ದಾರೆ, ನಾನು ಮಾತಾಡ್ಬೇಕಾ?
ಹೌದು
ಆಮೇಲೆ ಆಮೇಲೆ
ನಾನು ಜೋರು ಸರ್ ಮಾತಾಡುದು, ಬೇಜಾರು ಮಾಡಿ. ಇಲ್ಲಿ
ಹೌದು, ಗೊತ್ತಾಗತ್ ಬಿಡಿ.
ನನಗಿಂತ ವಯಸ್ಸವರು ಇದ್ದಾರೆ, ಅವ್ರು ನೋಡಿದವರು ಇದ್ದಾರೆ.
ಏನಂದ್ರೆ
ಹಾ.
ಸುದ್ದಿ ಮಾಡ್ಕೊಂಡ
We'll have to enquiry sir.
You to enquire.
Mines ಅವರಿಗೆ, ಮೈನ್ಸ್ ಅವ್ರು ಇದಾರೆ, ಮೈನ್ಸ್ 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 ಅವರು ಇದಾರೆ.
ಅದನ್ನ ಚೆಕ್ ಮಾಡ್ಸಿದಾರೆ, ಇದು ಬಾಕ್ಸೈಟಾ ಏನು ಅಂತ.
That today only ಈ ಎನ್ ಎಚ್ ಗೆ ಮರಳು ತೆಗೆದಿದ್ರು ಅಂತ ಹೇಳಿದ್ರು.
ಹಾ,
ಇಲ್ಲಿ ಬಂದಾಗ ಸ್ಥಳೀಯರು ಏನಂದ್ರೆ, ಇಲ್ಲ ಸರ್, ಅದಕ್ಕೆ ಮುಂಚೆ ಅಂತನೂ ಅದನ್ನ ಮರಳನ್ನ ತರ್ತಿದ್ರು ಅಂತ ಹೇಳಿ.
ಇಲ್ಲ, ಟೆಕ್ನಿಕಲ್ ಕಮಿಟಿ ಬಂದು ನೋಡ್ಬೇಕಿದು.
ಅದೇ ಸರ್, ಈ ವಾರ ಬರ್ತಾರೆ ಸರ್.
ಟೆಕ್ನಿಕಲ್ ಟೀಮ್ ಬಂದು ಇನ್ಸ್ಪೆಕ್ಟ್ ಮಾಡ್ಲಿ. ಮುಂದೆ ಯಾರು ಬಂದಿದ್ದಾರೆ?
Because ಇದರಲ್ಲಿ sir yes sir sir B D N H K P T C national K P T C
ಯಾರಾದ್ರೂ national highway ಅವರು ಯಾರು ಯಾರು ಯಾವುದೇ ಟೀಮ್ ಎನ್ ಎಚ್ ಐಗೆ ಕೆಲಸ ಈ ತರ ಮಾಡ್ತಾ ಇದ್ರೆ ಈ ತರ ಎಲ್ಲ ಎಕ್ಸ್ಕವೇಷನ್ ಆಗ್ತದೆ, ನಿಮ್ಗೆ ಗೊತ್ತಾಗೋದಿಲ್ವಾ?
ಹತ್ತಿರ ಹೋಗಿ ಹತ್ತಿರ ಹೋಗಿ ಅಣ್ಣ ಚೂರು ಕಡೆ ಹತ್ತಿರ ಆದಿ. ಓಲಾ
ಏನು
ಕೆಳಗಿದಾರ ಏನು?
ಕೇಳ್ತೀನಿ.
ಎಲ್ಲಿದ್ದಾರೆ ಅವರು?
ಸಿಕ್ಕೊಂಡು ಇರೋದಿಲ್ಲ ಬ್ಯಾಗ್ರೌಂಡ್.
ಇದೆಲ್ಲ ಕಾರ್ಪೊರೇಷನ್ ಲಿಮಿಟ್ಸ್ ಏನಿದು?
ಇದು ಇದು ಕಾರ್ಪೊರೇಷನ್ ಸರ್.
ಇಲ್ಲಿ ಕಮಿಷನ್ರೇ
ಹೋಗಿ ಆನಂದ್.
ಸರ್, ಇದು ಕಾರ್ಪೊರೇಷನ್
ಏನು ಈ ತರ ಎಲ್ಲ ಮಾಡಿ ಎಲ್ಲ ಇದಾಗಿದೆಲ್ಲ ಇಲ್ಲಿ?
ಹೌದು ಸರ್, ಇದು ಕಾರ್ಪೊರೇಷನ್ ಲಿಮಿಟ್ ಸರ್.
ಹಾ,
ಅದು ನ್ಯಾಷನಲ್ ಅವರು ಆ ಕಡೆ ಸೈಡ್ ಸೆಪರೇಷನ್ ಮಾಡಿದ್ದಾರೆ ಸರ್.
ಅಣ್ಣ, ನೀವು ಯಾಕೆ ಇದು ಮಾಡೋದಣ್ಣ?
ಇಲ್ಲ ಅವ್ರು ಮಾಡಿದ್ರೆ ಅದು ಬಿಟ್ಟು ಬೇರೆ ಎಲ್ಲ ತೆಗೆದು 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 ಇದೆಲ್ಲ ಮಾರಾಟ ಮಾಡಿದ್ರೆ ಅಂತ ಹೇಳ್ತಾ ಇದಾರಲ್ಲ ಇಲ್ಲಿ. ಇಷ್ಟೊಂದು ಮರಳು, ಇಷ್ಟೊಂದು ಮಣ್ಣು.
ಸ್ವಲ್ಪ ಮೊನ್ನೆ ಮಾಡಿದೆ ಸುದ್ದಿ ಮಾಡ್ಬೋದ
ಹೌದಪ್ಪ, ಬಟ್ ಆ ಮಣ್ಣು ನೀವೇ ಯೂಸ್ ಮಾಡಿದ್ರೆ ನ್ಯಾಷನಲ್ ಹೈವೇ ಅವರೇನೆ, ಬೇರೆದವರು ನೀವು ಎಲ್ಲ ಸೇರಿ, ಯಾಕಂದ್ರೆ ಅದು ಮಾರ್ಕೆಟ್ ಯಾರೋ ಒಬ್ರು ಸೇಲ್ ಆಗ್ಬೇಕಲ್ಲ, ಅದು ನಿಮ್ಗೂ ಬೇಕಾಗಿರ್ತದೆ, ಬೇರೆಯವ್ರಿಗೂ ಬೇಕಾಗಿರ್ತದೆ. ಬಟ್ ಈ ತರ ಎಲ್ಲ ಎಕ್ಸ್ಕವೇಟ್ ಮಾಡಿದ್ರೆ ಈಗ ಯಾರು ರೆಸ್ಪಾನ್ಸಿಬಿಲಿಟಿ ಯಾರ್ದು ಈಗ?
ಅದನ್ನ ನಾವು ಮಾಡಿದ್ದೀವಿ.
What ever you ಇದ್ರ ಸರಿಪಡಿಸೋದಕ್ಕೆ ನೀವು ಜವಾಬ್ದಾರಿ ತಗೋಬೇಕು.
ಅಣ್ಣ ಈರು
ಹಾ, ಅವರು ಜವಾಬ್ದಾರಿ ತಗೊಳ್ಬೇಕಾಗ್ತದೆ.
ಸರ್,
ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಏನ್ ಬೇಕಾಗುತ್ತೆ ಸರ್ ನಮ್ಮ ಕಡೆಯಿಂದ, ಅದು ನಾವು ತಗೋತೀವಿ.
ಯಾಕಂದ್ರೆ ಇದು ಹೆಂಗೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ಒಂದ್ ಒಂದ್ ಪಡಿ ಸೊಲ್ಯೂಷನ್ ಬೇಕಲ್ಲ.
ಈ ಕಮಿಟಿ ಬಂದು ಹೇಳಿದ್ರೆ sir, after that we'll apportion sir.
hmm,
Apportion ಯಾರು ಏನ್ ಮಾಡ್ಬೇಕಂತ ಇದು ಮಾಡಿ ಒಂದು ಆಲೋಚನೆ. We will say that ಈಗ ಇವರು ತಗೋಬೇಕಂತ N H and over ಈಗ ನಾಲ್ಕು ಮನೆಗಳಿಗೆ.
ಇರೋದು ಇಲ್ಲಿ
ಜಾಸ್ತಿ ಇದೆ ಸರ್, ಆರು ಮನೆಗೂ ನೋಟಿಸ್ ಕೊಟ್ಟಿದ್ದೀವಿ.
ಹಾ,
ಈ ಕಡೆ ಈ ಕಡೆ ಉಂಟು. ಶಿಫ್ಟ್ ಆಗಿದೆ.
ಎಲ್ಲ ಶಿಫ್ಟ್ ಆಗಿದಾರ?
ಇದು ಇಪ್ಪತ್ತು ವರ್ಷಕ್ಕಿಂತ ಮೊದಲು ಕೂಡ ಹೀಗೆ ಆಗಿದೆ, ಬಿದ್ದಿದೆ ಮಣ್ಣು. ಮತ್ತೆ ಸಿಂಕ್ ಆಗ್ತಾ ಇತ್ತು, ರೋಡೇ ಸಿಂಕ್ ಆಗಿ ಅಲ್ಲಿ ಕೆಳಗೆ ಹೋಗ್ತಿತ್ತು.
ಡೌನು
ಮತ್ತೆ ಅದು ತುಂಬಾ ಸಲ ಹೇಳಿದ್ದೇವೆ ಸರ್, ಎನ್ ಎಚ್ ಅವರಿಗೆ ಅಲ್ಲಿ ಹೋಗಿ ಅವರಿಗೆ ಕೂಡ ಮನವಿ ಮಾಡಿದ್ದೇವೆ, ಜೆ ಸಿ ಬಿ ತೆಗೆಯುವವರಿಗೆ ಮನವಿ ಮಾಡಿದ್ದೇವೆ, ಕಾರ್ಪೊರೇಷನ್ಗೆ ಮಾಡಿದ್ದೇವೆ.
ಆದ್ರೆ ಮತ್ತೆ ನೀವುಗಳೆಲ್ಲ ಸುಮ್ಮನೆ ಇದ್ರೆ ಈ ತರ ಬಿಟ್ಟಿದ್ದೀರಲ್ಲ ನೀವೆಲ್ಲ.
ಎಲ್ಲರೂ ಬಂದು ನೋಡಿ ನಾವು ನಿಲ್ಲಿಸ್ತೇವೆ ಅಂತ ಹೇಳುದು, ನೋಟಿಸ್ ಕೊಡ್ತೇವೆ ಅಂತ ಹೇಳುದು ಅಷ್ಟೇ. ಮತ್ತೆ ಜಾಸ್ತಿ ಹೋದ್ರೆ ಗಲಾಟೆ ಆಗ್ತದೆ.
ಇದೆಲ್ಲ ಕಲ್ಯೂಡ್ ಆಗಿರ್ತಾರೆ, ಅದಕ್ಕಾಗಿರೋದು ಅಲ್ವಾ?
ಅದೇ
ಇಲ್ಲದ್ರೆ ಅವರೇನೋ ಈ ತರ ಓಪನ್ ಆಗಿ ಇಷ್ಟೊಂದೆಲ್ಲ ಮಣ್ಣು ಎತ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ ನಿಂಗೆ ಅದಕ್ಕೆ ಪರ್ಮಿಷನ್ ಬೇಕಲ್ಲ.
ಅವರು ಕೆಳಗೆ ಮಾತ್ರ ನೋಡಿ,
ವಿಲ್ಪಿ ಬೀರಬಲ್ಲ ವಿಲ್ಪಿ
ಮೈನ್ಸ್
ಮೇಲೆ ಮನೆ
ಕ್ಯಾಮರಾ ಬರ್ಕೊಂಡು
ಇಂಜಿನಿಯರ್ ಪರ್ಮಿಷನ್ ಬೇಕಾನೆ.
ಎಸ್ ಸರ್, ಆದ್ರೆ ನಾನು ರಿಪೋರ್ಟ್ ಲಿಖಿತ ಒಂದು ನೋಟಿಸ್ ಕೊಟ್ಟಿದ್ದೀನಿ sir.
ಹಾ,
He is saying that ಅದು ಎನ್ ಎಚ್ ಅವ್ರದ್ದು ಅಂತ ಅನ್ಕೊಂಡಿದ್ದೀವಿ ಸರ್. ನಾವು
ಏನ್ ಅನ್ಕೊಂಡಿದೀವಿ ಅಂತ ಹೇಳಿದ್ರೆ ಏನದು?
ಎನ್ ಎಚ್ ಇದಕ್ಕೆ ತೆಗಿತಾ ಇದ್ದಾರೆ
ತೆಗಿತಾ ಇದ್ದಾರೆ ಅಂತ
ರೋಡ್ಗೆ
ರೋಡ್ದು ಅಂತ, ರೋಡ್
ರೋಡ್ ಅಗಲ ಮಾಡ್ಲಿಕ್ಕೆ
ಅದು ನಿಮ್ಮನ್ನ ಯೂಸ್ ಮಾಡ್ಕೊಂಡು ಅವರೆಲ್ಲ ಎಲ್ಲ ಎಲ್ಲ ತಗೊಂಡು ಹೋಗಿದ್ದಾರೆ ಅವರು.
ತೆಗಿತಾ. This this is ಎಲ್ಲ ಕಡೆ ಇದೇ ಸಮಸ್ಯೆ.
ನೀವು ನಿಮ್ಮ ಹೆಸರು ಎಲ್ಲ ಮಾಡಿದಾರೆ ಅವರು.
ಸರ್, ನಾವು ಹೇಳುವಾಗ ನಮ್ಮನ್ನ ಹೇಳುವಾಗ ನಮಗೆ ಜೋರು ಮಾಡುದು.
ಹಾ,
ಹಾ ವಿಲ್ಪಿ ಬಿರಬಲ್ಲಮ್ಮ.
ಹಾ, ನಾನು ನೋಡಿ ಒಂದ್ಸಲ ಹೇಳಿದೆ, ಆ ದಿವಸ ನಿಲ್ಲಿಸಿದ್ದಾರೆ ನೋಡಿ. ನಮ್ಗೆ ಮನೆಯೆಲ್ಲ ಉಂಟು, ಸಾವಿರ ಮನೆ ಉಂಟು, ಅಷ್ಟೆಲ್ಲ ಮನೆ ತೆಗಿಬೇಡಿ.
ಬನ್ನಿ ಬನ್ನಿ ಕೆಳಗಡೆ
ಸರ್, ಗದ್ದೆ ಎಲ್ಲ ತೆಗಿತಾರೆ, ಇಲ್ಲಿಂದ ಮಣ್ಣು ಕೊಂಡೋಗಿ ಲೆವೆಲ್ ಮಾಡ್ತಾರೆ ಸರ್.
ಹಾ ಹಾ ಅದು
ಬನ್ನಿ ಕೆಳಗೆ ಹೋಗಿ ನೋಡೋಣ.
ವೆಟ್ವೆಲ್
ಹೋಟೆಲ್ ಬನ್ನಿ ಸರ್.
ಆ ಸೈಡ್ ಸ್ವಲ್ಪ ಬರಲಿ.
ಡ್ಯಾಮ್
ಏ ಬಯಟ ತಿಪ್ಪು ಅಶೋಕಣ್ಣ ಅಶೋಕಣ್ಣ
ಅಂಜು. ಹಾ, ಇದು ಹೊಸ ಇನ್ನು ಸ್ಟಾರ್ಟ್ ಆಗಲಿಲ್ಲ. ಈ ಮೆಟಲ್ ನೀರೆಲ್ಲ ಬರ್ತದೆ, ಪಬ್ಲಿಕ್ ನೀರೆಲ್ಲ ಅದಕ್ಕೆ ಬಂದು ಆ ಟ್ಯಾಂಕಿಗೆ ತುಂಬಿ ಎಲ್ಲ ನೀರು ಕೊಚ್ಕೊಂಡು ಹೋಗ್ತದೆ. ಆ ಮಣ್ಣು ಗಿಣ್ಣು ಎಲ್ಲ ಕೊಚ್ಕೊಂಡು ಹೋಗ್ತದೆ. ಅಲ್ಲಿ ಕೆಸರು.
ಉಂಟಲ್ಲ ಅದು ಬಿಡ್ಲಿ ಯಾರ
ಈ ನೀರು ಅದು ಅಡಿಯಿಂದ ಬರುದು ವೇಸ್ಟ್.
ಎಲ್ಲಿ ಹೋಗುತ್ತೆ ಆನಂದ್?
ಹೊಸತು ಸ್ಟಾರ್ಟ್ ಆಗಿಲ್ಲ, ಸ್ಟಾರ್ಟ್ ಆಗಿಲ್ಲ.
ಇನ್ನು
ಬರ್ತದೆ, ತುಂಬಿದ ಬರ್ತದೆ.
ಈಗ ಇದು ಹೊಸ ಇದು ಸರ್, ಇನ್ನು ಇನ್ನು ಇನ್ನೂ ಕಮಿಷನ್ ಆಗಿಲ್ಲ.
ಆಗ್ಲಿಲ್ಲ.
ಕಮಿಷನ್ ಆಗಿಲ್ಲ.
ಹ್ಞೂ ಮಡಿಪಲ್ಲಿ ಬರ್ಸ ಹತ್ರ ನೋಡ್ಪಾಲೆ
ಮತ್ತೆ ಇನ್ನೊಂದು ಸರ್, ಇದರ ಪ್ರಶ್ನೆ ಇಲ್ಲ, ಮತ್ತೆ ಇದ್ರ ಪ್ರಶ್ನೆ ಅಲ್ಲ.
ಈಗ ಇದು ಯಾವ ತರ ಆಪರೇಟ್ ಆಗ್ತದೆ ಇದು ವೆಟ್ವೆಲ್? ಈಗ ಆಪರೇಷನ್
ಸರಿ ಲೋಗೆಜ್ಜನಮ್ಮ ಲೋಗೆಜ್ಜ ಹತ್ತಿಗಾತ
ಇಲ್ಲಿಂದ ಎಲ್ಲಿಗೆ ಹೋಗ್ತದೆ ಪಂಪ್ ಮಾಡಿ ನಮ್ದು ಇಲ್ಲಿ ಇಲ್ಲಿಂದ ಪಂಪ್ ಮಾಡ್ತೀರಾ? ಎಲ್ಲಿದೆ ಲೈನ್? ಎಲ್ಲಿದೆ ಕೆಳಗಡೆ?
ಪಂಪ್ ಮಾಡಿ ಇದು ಮಾಡ್ಲಿಕ್ಕೆ
ತಿರ್ತು ಪೋಪೇರ ತಿರ್ತು ಪೋಪೇರ ನಮ್ಮ ತಿರ್ತು ಪೋಯ್
ಸರ್, ಇದು
ಮನೆಗಳಿಗೆ ಲೋ ಲೆವೆಲ್ ಏರಿಯಾ ಅಂತ ಇದೆ, ಗುಡ್ಡದ ಏರಿಯಾದಲ್ಲಿ.
ಪೋಯ್ ನಮ್ಮ
ಅದೇ if you are pumping then why should control area, that's what I'm asking, why is it in high level area?
ಇಲ್ಲ, ನೀವು ಈಗ ಇಲ್ಲ, ಇಲ್ಲಿಂದ ಎಲ್ಲಿ ಇಲ್ಲಿಂದ ಎಲ್ಲಿ ಎಲ್ಲಿಗೆ ಪಂಪ್ ಮಾಡ್ತಾ ಇರೋದು?
S T P
ಪಲ್ಪುನ ಕಟ್ಟಿ ಕರಡಿತ್ತು ನಿಮ್ದು
ಟೂ ಕಿಲೋಮೀಟರ್ ಇಲ್ಲಿಂದ ಪಂಪ್ ಮಾಡ್ತೀರಾ ನೀರು?
ಮೊನ್ನೆ
ಲೆವೆಲ್ ಏರಿಯಾದಲ್ಲಿ ವೆಟ್ವೆಲ್ ಮಾಡಿ ಈ ತರ ಕನೆಕ್ಟ್ ಅಲ್ಲಿಂದ ಪಂಪ್ ಮಾಡ್ಬೇಕು ಬೇರೆ ವೆಟ್ವೆಲ್
ಲೆವೆಲ್ ಇತ್ತು ನೀವು ಊರ ಒಂದು ಫುಲ್ ಲೆವೆಲ್ ಇತ್ತು.
ಅಂದ
ಮೀನ್ಸ್
ಪ್ರೆಷರ್ ಬೇಕಂತ ಅದು ಹೊಸದು ಮಾಡಿದ್ದಾರೆ, ಆಗುದಿಲ್ಲ ಅಂತ.
ಫುಲ್ ವೈಬ್ರೇಷನ್ ಆಗ್ತದೆ. ವೈಬ್ರೇಷನ್ ಲ್ಯಾಂಡ್
ಈ ಒಂದು ಡ್ರೈನೇಜ್ ಅನ್ನ ಇದರಲ್ಲಿ
ಈ ಕಡೆ ಎಲ್ಲ ತೆಗ್ದಿದಾರಾ?
ಅಲ್ಲಿ ಅಲ್ಲಿ
ಕೆಲವು ಹತ್ತಿರ ಕಾಣ್ತದೆ ನಿಮ್ಗೆ.
ತಿರ್ತು ಬಾಯ್ ವೈಟ್ ಹಿಡ್ದೆ ಪೋಗ ದಾದಿ
ಪೋಯ್ ಪೋಯ್ ನಮ್ಮ ಪೋಯ್ ಪೋಯ್ ಅಲ್ಪ
ಅಲ್ಲೇ ಅದೇ
ಪೋಯ್ ಅಲ್ಪನೆ ಬಯಸ್
ಅಂದು ನಮ್ಮ ಊರೆಲ್ಲ
ಅದಾದ್ಮೇಲೆ
ಈಗ ನಾನು ವಿಡಿಯೋ ತೋರಿಸಿದ್ನಲ್ಲ, ಇಲ್ಲಿ ಇಲ್ಲಿ ತನಕ ತೆಗೆದಿರೋದು.
ಇತ್ತ ಬಂದ
ಬೇರೆ ಅಣ್ಣ ಈರ ಕೈ ಚೂರು ತೀರ್ತು ಬಾರ್ಲಿ
ಅಣ್ಣ ಚೂರು.
ಅದೇ ಮಣ್ಣು ಕಾಣ್ತಾ ಇದೆ.
ಎಸ್ ಸರ್, ಇದು ಬಂಡೆ ತರ ಸರ್ ಬಿದ್ದದ್ದು.
ಹೌದು ಹೌದು, ಇದೆಲ್ಲ
ಎಲ್ಲ ಬಂಡೆಗಳು ಬಿದ್ದಿರೋದು. ಬಂಡೆ ಈಗ ಮೊನ್ನೆ ಬಿದ್ದಿರೋದು ಡೇ ಬಿಫೋರ್.
ಅದು ವೆಟಲ್ ನೀರು, ಪಬ್ಲಿಕ್ ನೀರು ಮತ್ತೆ
ಈಗ
ವೆಟ್ವೆಲ್ ನೀರಲ್ಲ, ಚರಂಡಿ
ಆ ಪಬ್ಲಿಕ್
ಈ ಕಡೆ ಈ ಹೈ ಟೆನ್ಷನ್ ಲೈನ್ ಹೋಗ್ತಾ ಇದೆ.
ನೀರು. That is another K P T C L K P C L ಅವ್ರು ಬಂದು ಕೆ ಪಿ ಟಿ ಸಿ ಎಲ್ ಕರೆದಿದ್ದೀನಿ sir.
ಬಂದಿದ್ದಾರಾ?
He was there, S C was there. MESCOM ಅಲ್ಲ, K P T C L K P T C L S C.
ಅವ್ರೇನಾದ್ರೂ ಇದಕ್ಕೆ
ಬನ್ನಿ.
ಲೋಗ ಬರ್ಲೆ ಲೋಗ ಹಿಡಿದಪ್ಪಗದ ಮುಳ್ಳೆ ಪುಗನಾ
ಮೈನ್ಸ್ ಅವ ಏನಮ್ಮ ಇಷ್ಟೆಲ್ಲ ಎಲ್ಲ ತೆಗ್ದಿದ್ದಾರಲ್ಲ, ನೋಟಿಸ್ ಗೀಟಿಸ್ ಎಲ್ಲ ಕೊಟ್ಬಿಟ್ಟು ಇಷ್ಟೆಲ್ಲ ತೆಗೆದ್ಮೇಲೆ ನೋಟಿಸ್ ಕೊಟ್ಬಿಟ್ಟು ನೀವು ಹೋಗ್ಬಿಟ್ಟು ನಮ್ದು ನಿಮ್ ಜವಾಬ್ದಾರಿ ಆಗಿದೆ ಅಂತ ಹೇಳ್ಬಿಟ್ರೆ ಹೆಂಗೆ ಹೇಳಿ? ನಾವು ಹೇಳಿದೀವಿ, ನೋಟಿಸ್ ಕೊಟ್ಟಿದೀವಿ ಅಂತ, ಮತ್ತೆ ಇಷ್ಟೊಂದೆಲ್ಲ ತಗೊಂಡೋಗಿದ್ದಲ್ಲ ಮಣ್ಣು ಎಲ್ಲಿಗೆ ಹೋಯ್ತು ಇವೆಲ್ಲ ಮಣ್ಣೆಲ್ಲ? ಯಾರೇ ಇವರು ಈ ಎಲ್ಲ ಮಣ್ಣೆಲ್ಲ ಅವ್ರಿಗೆ ಯೂಸ್ ಮಾಡಿದ್ದಾರೆ, ಬೇರೆಯವ್ರಿಗೆ? ಹಾ ಹಾ ಮತ್ತೆ ಎನ್ ಎಚ್ ಅವರು ಅವ್ರದ್ದೇ ಜವಾಬ್ದಾರಿ ಇದು, ನ್ಯಾಷನಲ್ ಹೈವೇ ಅವ್ರದ್ದು.
ಮೊಬೈಲ್ ಯಾರು ಚೂರು ಬಲ್ಲೆ
ಮೇಡಮ್ ಅವರಲ್ಲ, ಅವ್ರು ಹೇಗೆ ಆಗುದು?
ಹಾ,
ಅದಕ್ಕಿಂತ ಮುಂಚೆ ಮಣ್ಣು ಹೋಗಿದೆಲ್ಲ, ನೀವು ನೋಡಿದ್ದೀರಾ? ಅದಕ್ಕೆ ಇವರು ಎನ್ ಎಚ್ ಅವರು ಮಾಡೋ ಮುಂಚೆ ಹೋಗಿದಲ್ಲ ಮಣ್ಣು, ಸಾವಿರ ಗಟ್ಟಲೆ ರೋಡ್ ಹೋಗಿದಲ್ಲ. ಹಾ ಹಾ ಅದೇ ಹೌದಲ್ಲ, ಅದು ಹೇಳಿ ಅವರು ಸರ್ ಹತ್ರ ಮುಂಚೆದ್ದು ಮಾತಾಡಿ.
ಮುಂಚೆ ಹೋಗೋದಕ್ಕೆ ಕೇಸ್ ಮಾಡಿದ್ರೆ ಮತ್ತೆ ಇನ್ನೊಂದು ಇಲ್ಲಿಂದ ಮಣ್ಣು ತಗೊಂಡೋಗ್ಬಾರ್ದಾಗಿತ್ತು.
ಹಾ ಅದೊಂಥರ ಹಾ
ಮಣ್ಣು ತಗೊಂಡ್ ಹೋಗೋದಕ್ಕೆ ಎನ್ ಎಚ್ ಅವರು ಕೂಡ ತಗೊಂಡೋದಕ್ಕೆ ನೀವು ಅಲೋ ಮಾಡಬಾರ್ದಾಗಿತ್ತು.
ಏರಣ್ಣ ನಾವು
ರೋಡ್ ರೆಡಿ ಮಾಡೋದಕ್ಕೆ ಹೌದಮ್ಮ, ಬಟ್ ಈ ತರ ಗುಡ್ಡಗಳಿಂದ ಮಣ್ಣೆಲ್ಲ ಎತ್ಕೊಂಡು ಹೋದ್ರೆ
ನಿಕ್ಕಿಲ್ಲ ನಿಕ್ಕಿಲ್ಲ ಅಲ್ಲ ನಿಕ್ಕಿಲ್ಲ ದೆಪ್ಪಲೆ ಗಿಡ
ಏನದಕ್ಕೆ? ಅದಕ್ಕೆ ಪರ್ಮಿಷನ್ ಮತ್ತೆ ರೂಲ್ಸ್ ರೆಗ್ಯುಲೇಷನ್ಸ್ ಏನಿಲ್ವಾ ಅದಕ್ಕೆ? ಆಯ್ತು, ಇವಾಗ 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 ಇದೆ
ಲೈನಲ್ಲಿ ಬಂದಿರೋ ಮಣ್ಣನ್ನು ಅವರು ತಗೊಂಡು ಬೇರೆ ಕಡೆ ಗುಂಡಿ ಅಲ್ಲಿಗೆಲ್ಲ.
ರಸ್ತೆಗೆ ಬಂದಿರೋದು ಓಕೆ, ಈ ಕಡೆ ಗುಡ್ಡದಿಂದ ಎಲ್ಲ ತಗೊಂಡಿರೋದು ಮಣ್ಣು
ಇವ್ರಿಗೆ ಇವರು ಆರ್ ಒ ಡಬ್ಲ್ಯೂ ಕನೆಕ್ಷನ್ ಅದನ್ನ ಯೂಸ್ ಮಾಡಿ they taken.
R O W R O W ಎಲ್ಲಿಗೆ ಬರ್ತದೆ ಹೇಳಿ? ಆರ್ ಒ ಡಬ್ಲ್ಯೂ ಎಲ್ಲಿಗೆ ಬರ್ತದೆ ಹೇಳಿ?
Where is the N H engineer ಎಲ್ಲಪ್ಪ?
Sir sir sir
ಹಾ, ನಿಮ್ಮ ಆರ್ ಒ ಡಬ್ಲ್ಯೂ ಇಲ್ಲಿ
ಆರ್ ಒ ಡಬ್ಲ್ಯೂ ಎಲ್ಲಿಗೆ ವೆಹಿಕಲ್ ಹೋಗೋದಕ್ಕೆ ಬಿಡಿ, ವೆಹಿಕಲ್ ಬ್ಲಾಕ್ ಮಾಡೋದು ಬೇಡ. ಎಲ್ಲಿ ಇಂಜಿನಿಯರ್ಗಳೆಲ್ಲಪ್ಪ? ಇಂಜಿನಿಯರ್ ಯಾರು?
ಇದೆ
ಕಟಿಂಗು
ಅದು ಇಂಜಿನಿಯರ್
ಫೈವ್ ಮೀಟರ್ಸ್ ಅದು ನಿಮ್ಮ ಆರ್ ಒ ಡಬ್ಲ್ಯೂ.
ನೀವು ಎನ್ ಎಚ್ ಇಂಜಿನಿಯರ್ ನೀವು.
ಹೌದು,
ಅವ್ರು ನವೀನಲ್ಲಿ
ಅವರು ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ.
ಬರ್ತಾ ಇದ್ರೆ ಎಲ್ಲಿ ಎಲ್ಲಿದ್ದಾರಪ್ಪ?
ಅವರು ನಂತೂರು ಜಂಕ್ಷನ್
ಸುಮ್ಮನೆ ಎಲ್ಲ ಕತೆ ಕತೆ ಸುಳ್ಳು ಹೇಳ್ಬೇಡ್ರಿ ನೀವು.
ಮಾರ್ಕಿಂಗ್ ಎಲ್ಲಿ ಅಂತ, ಪಾಯಿಂಟ್ ಎಲ್ಲಿ ಅಂತ.
ಅವ್ರು ಹೇಳ್ತಾರೆ ಇಲ್ಲಿಂದ ಇನ್ನೊಂದು ಫೈವ್ ಮೀಟರ್ಸ್, ಹಾ ಐದು ಮೀಟ್ರು.
ಹೌದು
ಸೊ ಇದೆಲ್ಲ ನೀವೆಲ್ಲ ಈ ತರ ಎಲ್ಲ ಮಣ್ಣು ತಗೊಂಡು ಹೋದ್ರಲ್ಲ, ನೀವು ಅದ್ರ ಬಗ್ಗೆ
ಅಲ್ಲ ಸರ್, ಮಣ್ಣು ಮಣ್ಣು ತೆಗಿಬೇಕಿದ್ರೆ ಸಹ ಮನೆ ಇರುವಾಗ ಅದಕ್ಕೆ ಅದನ್ನು ಗುರುತಿಸ್ಕೊಂಡು ತೆಗೀತಾರೆ.
ಈ ಗಿರೀಶ್ ಡ್ರಾಯಿಂಗ್ ಅಂತ ತೋರಿಸಿ.
ಬೇರೆ ಜಾಗ ಇರ್ಬೋದು, ತೆಗಿಬೋದು.
ಸ್ಕೆಚ್ ಸ್ಕೆಚ್
ಈ ತರ ಬೆಟ್ಟ ಗುಡ್ಡ ನೀವು ನಿಮ್ಗೆ ಮಣ್ಣು ಫ್ರೀಯಾಗಿ ಸಿಗ್ತಾ ಅಂತ ಹೇಳ್ಬಿಟ್ಟು ಎಲ್ಲ ನೀವೆಲ್ಲ ಇದು ಮಾಡ್ಕೊಂಡು ಹೋದ್ರೆ, ಹಾ ಈಗ
ಸೈಂಟಿಫಿಕ್ ಆಗಿ ಮಾಡ್ಲಿಲ್ಲ ಸರ್.
The name of you also they have been
ಮತ್ತೆ ನೀವಿರೋದ್ರಿಂದ ನಿಮ್ಗೂ ನಿಮ್ಗೂ ಸಪ್ಲೈ ಮಾಡಿರ್ತಾರೆ, ಬೇರೆ ಬೇರೆದಕ್ಕೆಲ್ಲ ಯೂಸ್ ಮಾಡಿರ್ತಾರೆ ಅವರು, ಎಲ್ಲ ಮಿಸ್ಯೂಸ್ ಆಗಿರ್ತದೆ.
W, the one who has uh, dug it is also your uh, in contract with you.
six to seven metres
ಇದು ಯಾರು ನಿಮ್ಗೆ ಆಪರೇಟ್ ಮಾಡ್ತಾ ಇದಾರೆ ಅವನೇ ಇದೆಲ್ಲ ಮಾಡ್ತಾ ಇರೋದು. ನಿಮ್ಮ ಹೆಸರಲ್ಲಿ ಅವನು ಏನೇನು ಮಾಡ್ಕೊಂಡಿದ್ದಾನೋ ಕರ್ಸಿ. ನಿಮ್ಮ ಇವ್ರು ಎಲ್ಲಿದ್ದಾರಪ್ಪ? ನಿಮ್ ಯಾರು ಮೇನ್ ಇಂಜಿನಿಯರ್ ಯಾರು?
I call, I'm calling the P D, I'm calling.
Project director ಏನು?
Yes, project.
ಈಗ ಒಂದು ಟೆಕ್ನಿಕಲ್ ಆಗಿ ಇದನ್ನ ಇವ್ಯಾಲ್ಯೂಯೇಟ್ ಮಾಡಿಸ್ತೇವೆ.
ಅದು ನೆಕ್ಸ್ಟ್ ವೀಕ್ ಬರ್ತಾ ಇದ್ದಾರೆ ಸರ್.
ಹಾ, I I T ಇಂದ ಬಂದು ನೋಡ್ಲಿ.
I I T ಅಂತ ಬರ್ತಾ ಇದೆ.
ಮತ್ತೆ ಅದಕ್ಕೆ ಈಗ ಪ್ರಾಬ್ಲಮ್ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿರೋದು ನೀವೇ, ನಿಮ್ಮಿಂದನೇ ಇದೆಲ್ಲ ಆಗಿರೋದು. ಸೊ ಇದನ್ನ ಸರಿಪಡಿಸೋದು ಕೂಡ ನೀವೇ, ಇದು ಹೆಂಗ್ ಸರಿಪಡಿಸ್ತಾರ ನೀವು ಅದು ನೀವೇ ಡಿಸೈಡ್ ಮಾಡ್ಬೇಕು. ಈಗ ಸುಮ್ಮನೆ ನೋಡಿ, ಅಲ್ಲೆಲ್ಲ ಆ ಥರ ಎಲ್ಲ ಹಾಕಿದಿರಲ್ಲ, ಅದು ನೀವು ಮತ್ತೆ ನೀರು ಹೋಗೋದಕ್ಕೆಲ್ಲೂ ಇದೆ, ನೀವು ಪಾತ್ವೇನೆ ಕೊಟ್ಟಿಲ್ಲ.
ಇಲ್ಲಿ ಇಲ್ಲಿ ಕನ್ಸ್ಟ್ರಕ್ಷನ್ ಇದೆ ಸರ್. ಇಲ್ಲಿ ಡ್ರೈನ್ ಬರುತ್ತೆ ಸರ್, ಕಾಂಕ್ರೀಟ್ ಡ್ರೈನ್ ಬರುತ್ತೆ.
ಹೌದು, ಟ್ರೈನ್ ಯಾವಾಗ ಬರ್ತದೆ ಇವಾಗ? ಈಗ ಈಗ ಬರೋ ನೀರೆಲ್ಲ ಕೆಳಗಡೆ ಹೋಗ್ಬೇಕಲ್ಲ, ಕೆಳಗಡೆಯಿಂದ ಬರೋ ನೀರೆಲ್ಲ.
ಎಲ್ಲಿದೆ?
ಹಾ, ಅದು ನಿಮ್ಮ ಒರಿಜಿನಲ್ ಕನ್ಸ್ಟ್ರಕ್ಷನ್ ಜೊತೆನೆ ಬರ್ಬೇಕು ತಾನೆ ಎಲ್ಲ.
ಅಲ್ಲ, ಆ ಕಡೆ ಎಲ್ಲ ಫಸ್ಟ್ ಡ್ರೈನ್ ಮಾಡಿದ್ದಾರೆ.
ಹಾ ಹಾ
ಆ ಕಡೆ ಎಲ್ಲ ಡ್ರೈನ್ ಫಸ್ಟ್ ಇದೆ.
ಅಗತ್ಯ ಇಲ್ಲದ ಕಡೆ ಮಾಡಿದ್ದಾರೆ ಸರ್. ಇಲ್ಲಿ ಆಕ್ಚುಲಿ ಇಲ್ಲಿ ಬೇಕಿತ್ತು, ಇಲ್ಲಿ ಮಾಡ್ಲಿಲ್ಲ.
ಆ ಕಡೆ ಎಲ್ಲ ಫಸ್ಟಿಗೆ ಡ್ರೈನ್ ಮಾಡಿದ್ದಾರೆ, ಆನಂತರ ರೋಡ್
ಹಾ
ಇಲ್ಲಿ ಬೇಕಿತ್ತು, ಇಲ್ಲಿ ಮಾಡ್ಲಿಲ್ಲ.
ಮಾಡಿದ್ದಾರೆ. ಇಲ್ಲಿ ಫಸ್ಟ್ ರೋಡ್ ಡ್ರೈನ್ ಆಗ್ಬೇಕಿತ್ತು.
ಹಾ
ಇಲ್ಲಿ ಆಕ್ಚುಲಿ ಸರ್ ಇನ್ನೊಮ್ಮೆ ಇನ್ನೊಮ್ಮೆ ಕುಸಿದಿತ್ತು sir.
Drain is there in your provision that also.
ಅದನ್ನು ನಾವು
ಸರ್, ಡ್ರೈನ್ ನಾವು
ನೀವು ಡ್ರೈನ್ ಕೆಳಗೆ ಕೊತ್ತಾ ಹೋದ್ರೆ ಮೇಲಿಂದ ಬಿದ್ದೇ ಬೀಳುತ್ತಲ್ರಿ, ನಿಮ್ಗೆ ಗೊತ್ತಲ್ವಾ?
ತೆಗೆಯುವಾಗ
ಅದು ಅದು ಕರೆಕ್ಟ್ ಇದೆ ಸರ್.
ಅಲ್ಲ ಸರ್, ಆ ಕಡೆ ಎಲ್ಲ ಡ್ರೈನ್ ಮಾಡಿದ್ದಾರೆ, ಇಲ್ಲಿ ಡ್ರೈನೇ ಮಾಡ್ಲಿಲ್ಲ.
ಅದೇ ಡ್ರೈನ್ ಮಾಡಿಬಿಟ್ರೆ ಆಮೇಲೆ
ಹೇಳಿ.
ಸರ್, ಇಲ್ಲಿ ಡ್ರೈನ್ ಮಾಡಿಬಿಟ್ರೆ ಆಮೇಲೆ ನಾವು ಇದು ಸಾಯಿಲ್ ಸಾಯಿಲ್ ಪ್ರೊಟೆಕ್ಷನ್ ಎಲ್ಲ ವರ್ಕ್ ಮಾಡಿರ್ತಾರಲ್ಲ ಸರ್, ಅದು ಆ ಕಡೆಯಿಂದ ಮಾಡ್ಕೊಂಡು ಬಂದ ಮೇಲೆ
ಇಲ್ಲ, point you you are seeing the soil protection is also crumbling, no, because you don't have a drain, the base is getting cut.
Sir ಅದು ಮಾಡ್ತೀವಿ ಕನ್ಸ್ಟ್ರಕ್ಷನ್ ಅದು ಕನ್ಸ್ಟ್ರಕ್ಷನ್
Revetment wall ಮಾಡ್ಕೊಂಡು ಮಾಡ್ಬೇಕಲ್ಲ.
ನೋಡಿ, ಇದು ದೊಡ್ಡ ಅನಾಹುತ ಇದು. ಹೌದಾ?
ಏನು ಇದು ಸಿಟಿ ಕಾರ್ಪೊರೇಷನ್ ಅವರು ಕೂಡ ಇದ್- ಇದನ್ನ ಅವರು ಸರಿಯಾಗಿ ನೋಡಿಲ್ಲ. ಮೈನ್ಸ್ ಅಂಡ್ ಜಿಯಾಲಜಿ ಅವರು ಕೂಡ ನೋಡಿಲ್ಲ.
ಸರ್, ಈಗ
ಸುಮ್ಮನೆ ಎಲ್ಲ ಫ್ರೀ ಬಿಟ್ಟಿದ್ದಾರೆ.
ಸೇಫ್ಟಿ ಆಗಿ ಮಾಡ್ಲಿಲ್ಲ. ಎರಡು ಮೂರು ಕಡೆ ಇನ್ಸಿಡೆಂಟ್ ಆಯ್ತು. ಒಬ್ಬ ಈಗ ಹುಡುಗ ಅತ್ಯಂತ ಇಪ್ಪತ್ತು ವರ್ಷ ಹುಡುಗ ಕೋಮದಲ್ಲಿದೆ. ಆಕ್ಚುಲಿ ಸೇಫ್ಟಿ ಅವರು ಮೇಂಟೈನ್ ಮಾಡಲಿಲ್ಲ. ಮತ್ತೆ ಎಲ್ಲಿ ಚರಂಡಿ ಮಾಡ್ಬೇಕು ಅಲ್ಲಿ ಮಾಡಬೇಕು. ಇದು ಆಕ್ಚುಲಿ ಸೆನ್ಸಿಟಿವ್ ಏರಿಯಾ, ಇಲ್ಲಿ ಮಾಡಬಾರ್ದು.
ಇದೇ ಪ್ಲೇಸ್ ಅಲ್ಲಿ ಇದಾಗಿತ್ತು.
ಇದು ಒಮ್ಮೆ ಎಲ್ಲ ಗುಡ್ಡ ಹೋಗಿತ್ತು.
ಇದೇ ಪ್ಲೇಸ್ ಅಲ್ಲಿ.
ಇದೇ ಪ್ಲೇಸ್ ನೈಂಟಿ ಟೂ ಅಲ್ಲಿ ಸರ್.
ಹಾ.
ನೈಂಟಿ ಟೂ ಅಲ್ಲಿ ಗುಡ್ಡನೇ ಜಾರ್ತಾ ಇತ್ತು.
ಒಂದೊಂದು ಫೀಟ್ ಕೆಳಗೆ ಹೋಗ್ತಾ ಇತ್ತು ಸರ್. ಒಂದು ತಿಂಗಳ ಮೇಲೆ ಬಂದಾಗಿತ್ತು.
ಆಕ್ಚುಲಿ ರೋಡ್ ಆ ಸೈಡ್ ನಲ್ಲಿ ಆಗ್ಬೇಕು.
ರೋಡ್ ಮುಂದೆ ಮುಂದೆ ಹೋಗ್ತಾ ಇತ್ತು.
ಮತ್ತೆ
ಯಾರ್ಯಾರಿಗೋಸ್ಕರ ಅವ್ರಿಗೆ ಪ್ರಾಫಿಟ್ ಮಾಡಿದ್ದಾರೆ, ಅವರವ್ರಿಗೆ ಬೆನಿಫಿಟ್ ಬೇಕು, ಊರವರಿಗೆಲ್ಲ ಇದು.
ಇಲ್ಲ, ಆ ತರ ಎಲ್ಲ ಪ್ರಾಬ್ಲಮ್ಸ್ ಇದ್ದಾಗ ರೋಡ್ ಸಾಯಿಲ್ ಎಲ್ಲ ಅದನ್ನ ಮೊದಲೇ ಚೆಕ್ ಮಾಡ್ಕೊಂಡು ಎಲ್ಲ ನೋಡ್ಕೊಂತಾನೆ ಮಾಡ್ಬೇಕು.
ಏನಿಲ್ಲ, ಇದು ಅವರವ್ರಿಗೆ ಬೆನಿಫಿಟ್ ಬೇಕು ಮಾಡಿದ್ದಾರೆ, ಅವರವ್ರಿಗೆ ಬೇಕಾದಂಗೆ
ಎಲ್ಲ heavy heavy water rainfall area, ಈ ತರ ಬೆಟ್ಟ ಗುಡ್ಡಗಳು ಬಂದಾಗ ನೀವು ನೋಡ್ಕೊಂತಾನೆ ಮಾಡ್ಬೇಕು.
ಯಾರ್ಯಾರು ಇಲ್ಲಿಗಳಿದ್ದಾರೆ ಅವರನ್ನು ಫಸ್ಟ್ ಇದು ಮಾಡ್ಬೇಕು, ಇನ್ಕ್ವೈರಿ ಮಾಡ್ಬೇಕು.
ಈಗ ಮತ್ತೆ ಇನ್ ಇನ್ನೇನಾರು ಆಗ್ತದೋ ಗೊತ್ತಿಲ್ಲ ಈಗ.
ಅದೇ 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 ವಿಷಯ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.